Hi friends, welcome to my Ashwini A R Kannada YouTube channel. Almost ನಿಮಗೆ ಗೊತ್ತಾಗಿರುತ್ತೆ ಅನ್ಸುತ್ತೆ ನಾವು ಎಲ್ಲಿಗೆ ಹೊರಟಿದ್ದೀವಿ ಅಂತೇಳಿ. ಮಾರಿಕಣಿವೆಗೆ ಹೊರಟಿದ್ದೀವಿ. ಹಾಗೆ ಫ್ರೆಂಡ್ಸ್, ನೈಟ್ ಪೂಜೆಗೆಲ್ಲ ರೆಡಿ ಮಾಡಿದ್ವಿ ನಮ್ಮಮ್ಮ ನಾನು ಸೇರ್ಕೊಂಡ್ಬಿಟ್ಟು. ಆಮೇಲೆ ಬೆಳಗ್ಗೆ ಪಲಾವ್ ಮಾಡ್ಕೊಂಡು ಹೋಗೋಣ, ಅಲ್ಲಿ ಹೋಗಿ ಹೊರಗಡೆ ಊಟ ಮಾಡಿದೆ ತುಂಬ ದಿವಸ ಆಗಿತ್ತು ಅಂತ ಬಿಟ್ಟು ಫ್ಯಾಮಿಲಿ ನಾವು ಹೊರಗಡೆ ಎಲ್ಲ ಒಟ್ಟಿಗೆ ಹೋಗ್ತಿರೋದೇ ಒಂದು ಸಲ ಅಪರೂಪಕ್ಕೆ ಹೋಗ್ತೀವಲ್ವ, ಹಂಗಾಗಿ ನೈಟೇ ಎಲ್ಲ ಪಲಾವಿಗೆ ಅಂತ ಬಿಟ್ಟು ತರಕಾರಿ ಎಲ್ಲ ಕಟ್ ಮಾಡಿ ಬಾಕ್ಸಲ್ಲಿ ಹಾಕಿ ಎತ್ತಿಟ್ಟಿದ್ದೆ. ಬೆಳೆ ರಾ ನೈಟೆಲ್ಲ ಪೂಜೆಗೆಲ್ಲ ರೆಡಿ ಮಾಡಿತ್ತು ನಮ್ಮಮ್ಮ. ಹಂಗಾಗಿ ನಮಗೆ ಬೇಗ ಬೆಳಗ್ಗೆ ಏನು ಅಷ್ಟೊಂದು ರಿಸ್ಕ್ ಇರಲಿಲ್ಲ, ಬೇಗನೆ ಕೆಲಸ ಆಯಿತು. ನಮ್ಮಮ್ಮ ಅಪ್ಪಾಜಿ ಸ್ನಾನ ಮಾಡ್ಕೊಂಡು ಅವ್ರ ಪೂಜೆ ಗೀಜೆ ಎಲ್ಲ ಮಾಡೋ ಟೈಮಲ್ಲಿ ಅವಾಗ ನಮ್ಮನ್ನು ಎಬ್ಸಿದ್ರು. ಆಮೇಲೆ ನಾನು ಫಸ್ಟ್ ಹೋಗಿ ಸ್ನಾನ ಮಾಡ್ಕೊಬಂದು ಆಮೇಲೆ ಪಾಪುಗೆ ಎಬ್ಸಿ ಸ್ನಾನ ಮಾಡಿಸಿ ರೆಡಿ ಮಾಡಿ ಆಮೇಲೆ ಬೇಗ ಹೊರಟ್ವಿ. ನಾವು ಪಾಪನ ಅಪ್ಪಾಜಿ ಬಟ್ಟೆ ಹಾಕೊಳಕ್ಕೂ ಬಿಡ್ತಿಲ್ಲ, ಬಾ ಬಾ ಅಂತ. ಅವನಿಗೆ ಎಲ್ಲಾರು ಹೊರಟಿದ್ವಿ ಅಂತ ಸ್ವಲ್ಪ ಗೊತ್ತಾಯಿತು ಅಂದರೆ ಅವ್ರು ಕರ್ಕೊಂಡು ಹೊರಗಡೆ ಕರ್ಕೊಂಡು ಎಳ್ಕೊಂಬರೋ ತನಕ ಬಿಡಲ್ಲ ಅವನು. ನೋಡಿ ಫ್ರೆಂಡ್, ಪೂಜೆ ಎಲ್ಲ ಮಾಡಿ ಎಲ್ಲ ಮುಗೀತು. ಆಲ್ಮೋಸ್ಟ್ ಅಲ್ಲಿ ಹತ್ತು ಗಂಟೆ ಮೇಲೆ ಅಲ್ವಾ ಪೂಜೆ ಆಗೋದು, ಹಂಗಾಗಿ ಒಂದು ಸ್ವಲ್ಪ ಆರಾಮ್ಸಾಗೆ ಹೊರಟ್ವಿ ನಾವೇನು. ಎಂಟು ಗಂಟೆ ಆಗಿತ್ತಲ್ವ, ಹಂಗಾಗಿ ಆರಾಮಾಗಿ ಹೋಗ್ಬೋದು ಅಂತೇಳಿ ಹೊರಟ್ವಿ. ನೋಡಿ ಪೂಜೆ ಗೀಜೆ ಎಲ್ಲ ಮುಗಿಸಿದ್ವಿ ನಾವು ಆಲ್ಮೋಸ್ಟು. ಹಾಗಾಗಿ ನಮ್ಮ ರಾಕಿನೂ ಅಲ್ಲೇ ರೆಡಿ ಮಾ ರೆಡಿಯಾಗ್ಬಿಟ್ಟು ಆಟೋಗೆಲ್ಲ ಗ್ಯಾಸ್ ಎಲ್ಲ ತುಂಬ್ಕೊಂಡು ಅವನು ರೆಡಿಯಾಗಿದ್ದ, ರೆಡಿಯಾಗಿ ಹೊರಟ್ವಿ. ನಮ್ಮ ಪಾಪು ಅಂತ ಫುಲ್ ಖುಷಿಯಾಗ್ಬಿಡ್ತು ಹೊರಗಡೆ ಹೋಗೋದು ಅಂದರೆ. ಆಮೇಲೆ ನನಗೂ ಅಷ್ಟೇ ಫುಲ್ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ ಫ್ರೆಂಡ್ಸ್. ಆ ಪಾಪಗಾದಷ್ಟೇ ನನಗೂ ಖುಷಿಯಾಗುತ್ತೆ, ಯಾಕೆಂದರೆ ನಾವೆಲ್ಲ ಫ್ಯಾಮಿಲಿ ಹೊರಗಡೆ ಹೋಗೋದೇ ಅಪರೂಪ ನಾವು, ಹಾಗಾಗಿ ನಮಗೆ ಫುಲ್ ಖುಷಿಯಾಗುತ್ತೆ. ನೋಡಿ ಫ್ರೆಂಡ್ಸ್, ಹೋಗ್ತಾ ಇದ್ದೀವಿ. ನಮ್ಮ ಅಕ್ಕ ಬಂದಿಲ್ಲ, ನಮ್ಮ ಅಕ್ಕ ಇನ್ನೊಂದು ಸಲ ಯಾವಾಗಾದ್ರು ಬರ್ತೀನಿ ಹೋಗ್ರಿ ಅಂತ ಹೇಳಿದ್ಲು. ಹಂಗಾಗಿ ನಾವು ನಾವೇ ನಮ್ಮ ಅಪ್ಪಾಜಿ ಅಮ್ಮ, ನಮ್ಮ ರಾಕಿ, ನಮ್ಮ ಪಾಪು, ನಾವು ಇಷ್ಟು ಜನ ಹೋಗ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ನಮ್ಮ ಪಾಪು ಹೇಗೆ ಗುರಾಯಿಸ್ತೈತೆ ಅಂತ ಬಿಟ್ಟು ಅವನಿಗೆ ಏನು ನೀನು ಎದ್ದ ತಕ್ಷಣ ಎದ್ದೆದ್ದ ತಕ್ಷಣ ಕರ್ಕೊಂಡು ಹೋಗ್ತೀರಲ್ಲ ಅಂತ ಅವನಿಗೆ ಫುಲ್ ಖುಷಿಯಾಗ್ಬಿಟ್ಟೈತಿ. ಆಮೇಲೆ ಅದಕ್ಕೆ ಎಲ್ಲ ಮುಖನೂ ನೋಡ್ತಿದ್ದಾನೆ, ತಿರುಗಿ ತಿರುಗಿ ನೋಡ್ತಿದ್ದಾನೆ. ಅವ್ರ ಅಪ್ಪಂಗೆ ಹೋಗ್ಬಿಟ್ಟು ಅಪ್ಪ ಪಾ ಅಂತಿದ್ದಾನೆ. ಅವನೆಲ್ಲ ಒಂಥರ ಈಗೆಲ್ಲ ಒಂಥರ ಮಾತಾಡೋದೆಲ್ಲ ಚೆನ್ನಾಗಿ ಕಲ್ತಿರಲ್ಲ, ಅಂಥದ್ಲು ವಹಿಸ್ಕೊಳ್ಳೋ ನಮ್ಮ ಅಪ್ಪ ಅನ್ನೋದು, ಆಮೇಲೆ ಅಮ್ಮ ಆ ಅನ್ನೋದು, ಈ ಥರ ಎಲ್ಲ ಚೆನ್ನಾಗಿ ಅನಿಸುತ್ತೆ ಕೇಳೋಕ್ಕೆ. ಅವ್ನ ಅವ್ನ ಬಾಯಲ್ಲಿ ಒಂದ್ಸಲ ಕೇಳಿ ತೋರಿಸ್ತೀನಿ, ಎಷ್ಟು ಚೆನ್ನಾಗಿ ಅಂತಾನೆ ಅಂದರೆ ಇನ್ನೊಂದು ಸಲ ಕೇಳಬೇಕಪ್ಪ ಅಂತ ಅನಿಸುತ್ತೆ. ಮಕ್ಕಳ ತಾಯಿಗೆ ಅಷ್ಟು ಅನಿಸುತ್ತಲ್ಲ, ಅವ್ರ ಮಕ್ಕಳು ಏನು ಮಾತಾಡಿದ್ರು ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ. ಅದೆಲ್ಲ ಫೀಲ್ ಮಾಡೋಕ್ಕೆ ನಿಜವಾಗ್ಲೂ ತುಂಬ ಖುಷಿ ಆಗ್ತಾ ಖುಷಿಯಾಗುತ್ತೆ ನನಗಂತೂ. ನೋಡಿ ಫ್ರೆಂಡ್ಸ್, ನಮ್ಮ ಪಾಪನೂ ಅಲ್ಲೇ ಎಷ್ಟು ಬೇಗ ಅವ್ನು ಅಲ್ಲೇ ಬೆಳೆದ್ಬಿಟ್ಟ. ಇನ್ನೇನು ಒಂದು ನಾಲ್ಕು ತಿಂಗಳು ಅವನದು ಅಲ್ಲೇ ಎರಡು ವರ್ಷ ಕಂಪ್ಲೀಟ್ ಆಗಕ್ಕೆ ಬಂದ್ಬಿಡ್ತು. ಇನ್ನೂ ಚಿಕ್ಕ ಪುಟಾಣಿ ಪಾಪು ಇದ್ದ, ಅವ್ನು ಬೆಳೆದಿದ್ದೆ ಗೊತ್ತಾಗಲಿಲ್ಲ ನಮಗಂತೂ. ನೋಡಿ ಫ್ರೆಂಡ್ಸ್, ನಮ್ಮ ರಾಕಿ ಇಲ್ಲಿ ನಮ್ಮ ಅಪ್ಪಾಜಿ ಹೂವು ಹಣ್ಣು ಎಲ್ಲ ಬಾಳೆಹಣ್ಣೆಲ್ಲ ತೊಗೊಂಬರೋಣ ಅಂತಬಿಟ್ಟು ಅಲ್ಲೇ ನಿಲ್ಲಿಸಿ ಹೋಗಿದ್ದಾರೆ ತೊಗೊಂಬರೋದಕ್ಕೆ. ನಾವು ನಮ್ಮಮ್ಮನ ಎದ್ದೇಳೋಷ್ಟೊತ್ತಿಗೆ ಆಲ್ಮೋಸ್ಟ್ ಪಲಾವ್ ಗಿಲಾವೆಲ್ಲ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ರು ಆಲ್ರೆಡಿ. ನೈಟೆಲ್ಲ ರೆಡಿ ಮಾಡಿದ್ವಲ್ಲ, ಬೆಳಗ್ಗೆ ಎದ್ದು ಎಲ್ಲ ಒಗ್ಗರಣೆಗೆ ಹಾಕಿ ರೆಡಿ ಮಾಡಿತ್ತು. ನೋಡಿ ಫ್ರೆಂಡ್ಸ್, ನಮ್ಮ ಪಾಪು ಅವರಪ್ಪ ಕೆಳಗಿಳಿರೋದಕ್ಕೆ ಕೆಳಗಿಳಿತೀನಿ ಇಳಿತೀನಿ ಅಂತ ಬಿಟ್ಟು ಆಟ ಮಾಡ್ತಿದ್ದ. ಫುಲ್ ಒದ್ದಾಡ್ತಿದ್ದಾನೆ ಅವ್ನು ಕೆಳಗಿಳಿಬೇಕು ಅಂತ ಹೇಳ್ಬಿಟ್ಟು. ಆಮೇಲೆ ಅವ್ರು ಹತ್ತಿ ಬಂದ್ರಲ್ಲ, ಹಂಗಾಗಿ ಸುಮ್ಮ ಕುತ್ಕೊಂಡೆ. ಅಪ್ಪಾಜಿ ಹೂವು ಹಣ್ಣು ಬಾಳೆಹಣ್ಣು ಎಲ್ಲ ತೊಗೊಂಬಂತು. ಆಲ್ಮೋ ಹೊರಟ್ವಿ ನಾವು. ತಗೊಂಡ ತಕ್ಷಣ ಹೊರಟ್ವಿ. ಹೊರಟಿದ ತಕ್ಷಣ ನೋಡಿ ಫ್ರೆಂಡ್ಸ್, ಇಲ್ಲೆಲ್ಲ ವ್ಯೂಸ್ ಎಲ್ಲ ಸಖತ್ತಾಗಿತ್ತು ಮಾತ್ರ, ಸೂಪರಾಗಿತ್ತು. ಯಾರು ರೀಲ್ಸು ವೀಡಿಯೋಸ್ ಏನಾರು ಬೇಕಾದರೆ ಬಂದಿಲ್ಲಿ ರೀಲ್ಸ್ ಎಲ್ಲ ಮಾಡ್ಕೊಳ್ಳಿ. ನಿಜವಾಗ್ಲೂ ಮಳೆ ಬೇರೆ ಬಂದಿದೆಯಲ್ವ, ಹಂಗಾಗಿ ಫುಲ್ ಹಸ್ರುಗೆಲ್ಲ ಗ್ರೀನ್ ಹಸ್ರುಗೆಲ್ಲ ಸಖತ್ತಾಗಿತ್ತು ಮಾತ್ರ ವ್ಯೂಸು. ನೋಡಿ ಫ್ರೆಂಡ್ಸ್, ನೀರೆಲ್ಲ ಇದೆ, ಅಲ್ಲಿ ಹತ್ರಕ್ಕೆಲ್ಲ ಹೋಗ್ಬೋದು. ಅಲ್ಲಿ ಡ್ಯಾಮ್ ಹತ್ರದ ಮಾತ್ರ ಸುತ್ತಮುತ್ತ ಎಲ್ಲೂ ಬಿಡಲ್ಲ. ಈ ಕಡೆ ಸೈಡ್ ಬಂದಿರೋ ನೀರು ಹತ್ರ ಎಲ್ಲ ಹೋಗ್ಬೋದು, ಮೋಸ್ಟ್ಲಿ ಹೋಗಿ ಎಲ್ಲ ವೀಡಿಯೋಸ್ ಎಲ್ಲ ಮಾಡ್ಕೋಬೋದು.
ಅಲ್ಲಿ ನಾವು ಹೋಗಬೇಕಾದ್ರೆ ಅಲ್ಲೆಲ್ಲ ನೋಡಿದ್ವಿ, ಅಲ್ಲೆಲ್ಲ ನೀರ ಹತ್ರ ಎಲ್ಲ ಇದ್ದರು ಸ್ವಲ್ಪ ಜನ, ಹಂಗಾಗಿ ಹೇಳ್ತಿರೋದು. ನೋಡಿ ಫ್ರೆಂಡ್ಸ್, ಈಗ ಹೋಗ್ತಾ ಇದ್ದೀವಿ, ಇನ್ನೇನು ಹತ್ತತ್ರ ಇದ್ದೀವಿ ಆಲ್ಮೋಸ್ಟು. ಆಮೇಲೆ ನಮ್ಮ ಪಾಪನೂ ಫುಲ್ ಖುಷಿಯಾಗಿ ಆಟೋದಲ್ಲಿ ಎಲ್ಲರೂ ಮಾತಾಡಿಕೊಂಡು ಹೋಗ್ತಾ ಇದ್ವಿ. ತುಂಬ ದಿವಸ ಆಗೋಯಿತು, ತುಂಬ ಲಾಂಗ್ ಟೈಮ್ ಆಗಿತ್ತು ನಿಜವಾಗ್ಲೂ ಫ್ರೆಂಡ್ಸ್. ನಮ್ಮ ಪಾಪು, ನಮ್ಮ ಪ್ರೆಗ್ನೆಂಟಾಗಿ ಆಮೇಲೆ ನಮ್ಮ ಪಾಪು ಆದಮೇಲೂ ಯಲ್ಲಮ್ಮ ಗುಡ್ಡಕ್ಕೆ ಧರ್ಮಸ್ಥಳಕ್ಕೆ ನಾವು ಹೋಗಿದ್ವಿ ಅಷ್ಟೇ. ಇಲ್ಲಿಗೆ ಮಾತ್ರ ಬಂದೇ ಇರಲಿಲ್ಲ ನಾನು. ಪ್ರೆಗ್ನೆಂಟ್ ಆದಮೇಲೂ ಇಲ್ಲಿಗೆ ಜಾತ್ರೆ ಟೈಮಲ್ಲೂ ಬರೋಕ್ಕಾಗಲಿಲ್ಲ. ಆಮೇಲೆ ಈ ಥರ ಎಲ್ಲ ಡ್ಯಾಮೆಲ್ಲ ಹೊಡ್ಕೊಂಡಿತ್ವಲ್ವ, ಆವಾಗ ನಮ್ಮ ಅಪ್ಪಾಜಿ ನಮ್ಮ ರಾಕಿ ಅವರೆಲ್ಲ ಬಂದು ನೋಡ್ಕೊಂಡು ಹೋಗಿದ್ರು, ನಾನು ಕರ್ಕೊಂಬಂದಿರಲಿಲ್ಲ. ಪ್ರೆಗ್ನೆಂಟ್ ಇದ್ದೆ ಆಲ್ಮೋಸ್ಟ್ ಆವಾಗ ಒಂದು ಆರು ಏಳು ತಿಂಗಳೇನೋ ಇತ್ತು ಅನಿಸುತ್ತೆ, ಮೋಸ್ಟ್ಲಿ ಆಗಿತ್ತು ಅನಿಸುತ್ತೆ ನಾನು ಪ್ರೆಗ್ನೆಂಟು. ಹಂಗಾಗಿ ನಾನು ಕರ್ಕೊಂಬರಲಿಲ್ಲ. ಅವರೇ ಬಂದೆಲ್ಲ ವೀಡಿಯೋಸ್ ಎಲ್ಲ ಮಾಡ್ಕೊಂಬಂದು ಎಲ್ಲ ಇನ್ನೇ ಯಾವ ಮೊಬೈಲಲ್ಲಿ ಏನು ಓಪನ್ ಮಾಡಿದ್ರು ಫುಲ್ ಬರೀ ಅದೇ ಇತ್ತಲ್ವ. ವೀಡಿಯೋದೆಲ್ಲ ನೋಡಿದೆ, ಚೆನ್ನಾಗಿತ್ತು. ನೀರೆಲ್ಲ ಇಲ್ಲಿವರೆಗೂ ಫುಲ್ ನೀರಿತ್ತು ಫ್ರೆಂಡ್ಸ್ ಆ ಟೈಮಲ್ಲಿ. ಹಾಗಾಗಿ ಇದೆಲ್ಲ ವೀಡಿಯೋ ಮಾಡ್ಕೊಂಡಿದ್ದೀನಿ. ಈ ಫುಲ್ ಇಲ್ಲೆಲ್ಲ ಫುಲ್ ನೀರು ತುಂಬ್ಕೊಂಡಿತ್ತಂತೆ, ನಮ್ಮಮ್ಮ ಅವರೆಲ್ಲ ಹೇಳ್ತಿದ್ರು ಇಲ್ಲೆಲ್ಲ ನೀರು ತುಂಬಿತ್ತು ಅಂತ ಬಿಟ್ಟು. ಇನ್ನೇನು ದೇವಸ್ಥಾನ ಹತ್ತತ್ರ ಹೊರಟ್ವಿ ನೋಡಿ ಫ್ರೆಂಡ್ಸ್. ಅಲ್ಲೆಲ್ಲ ಅಷ್ಟು ಹಸ್ರುಗಳೆಲ್ಲ ಚೆನ್ನಾಗಿದೆ. ಆದರೆ ಏನು ಅಂದರೆ ನಾವು ಡ್ಯಾಮ್ ಹತ್ರ ಒಂದು ಹೋಗೋಕೆ ಹೋಗೋಕ್ಕಾಗಲಿಲ್ಲ, ಯಾಕೆಂದರೆ ನಮ್ಮ ಅಪ್ಪಾಜಿ ಸ್ವಲ್ಪ ಬ್ಯುಸಿ ಇದ್ದರು. ಹಾಗಾಗಿ ಮೇಲೆ ಮೇಲೆ ಫೋನ್ ಬ ಫೋನ್ಗಳು ಫೋನ್ಗಳು ಬೇರೆ ಬರ್ತಾ ಇದ್ವಲ್ವ, ಹಾಗಾಗಿ ನೆಕ್ಸ್ಟ್ ಟೈಮ್ ಯಾವಾಗಾದ್ರು ಹೋಗೋಣ ಡ್ಯಾಮ್ ಹತ್ರ ಅಂತ ಹೇಳಿದರು. ಸರಿ ಆಯಿತು ಅಂತ ಬಿಟ್ಟು ಇಲ್ಲೇ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ. ನೋಡಿ ದೇವಸ್ಥಾನ ಹಿಂದೆ ಎಲ್ಲ ಫುಲ್ ನೀರು ತುಂಬ್ಕೊಂಡಿದೆ. ಬಂದು ಇಲ್ಲೆಲ್ಲ ರೀಲ್ಸ್ ಎಲ್ಲ ಮಾಡೋಕ್ಕೆ ಮಾತ್ರ ನಿಜವಾಗ್ಲೂ ಚೆನ್ನಾಗಿದೆ. ಹಾಗೆ ಪ್ಲೇಸು ತುಂಬ ಚೆನ್ನಾಗಿದೆ. ಹೊಸದುರ್ಗ ಸುತ್ತಮುತ್ತ ಅಕ್ಕಪಕ್ಕ ಯಾರ್ಯಾರು ಇದ್ದೀರಾ ಬಂದು ಎಲ್ಲ ನೋಡ್ಕೊಂಡೋಗಿ, ಬೇರೆ ಊರಲ್ಲಿದ್ದರೂ ಸಹ ಬಂದ್ಬಿಟ್ಟು ಆ ರೀತಿ ಮಾರಿಕಣಿವೆಗೆ ಬಂದು ಎಲ್ಲ ನೋಡ್ಕೊಂಡೋಗಿ. ನಮ್ಮ ಪಾಪ ಎಲ್ಲ ಗಂಟೆ ಹೊಡಿತೀಯ ನೋಡಿ, ಅವ್ನಿಗೆ ಗಂಟೆ ದೇವಸ್ಥಾನಕ್ಕೆ ಬಂದರೆ ಫಸ್ಟ್ ಗಂಟೆನೇ ತೋರಿಸೋದು, ಅದು ಹೊಡೆಯೋ ತನಕ ಬಿಡಲ್ಲ ಅವನು. ಅಲ್ಲಿರೋ ಅಷ್ಟು ಗಂಟೆನೂ ಹೊಡ್ಕೊಂಬರ್ಬೇಕು, ಅವಾಗ ಅವ್ನಿಗೆ ಸಮಾಧಾನ ಆಗೋದು. ಆಮೇಲೆ ಪೂಜೆನೂ ಸ್ಟಾರ್ಟ್ ಆಯಿತು. ನಾವು ಇನ್ನೇನು ದೇವಸ್ಥಾನ ಒಳಗಡೆ ಬಂದು ಪೂಜೆ ಸ್ಟಾರ್ಟ್ ಮಾಡಿದ್ದು, ಒಳ್ಳೆ ಟೈಮಿಗೆ ಬಂದು ಅಂದ್ಕೊಂಡ್ವಿ. ಆಮೇಲೆ ಪೂಜೆ ಎಲ್ಲ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನ ಎಲ್ಲ ಫುಲ್ ಸುತ್ತಾರೋದ್ವಿ. ದೇವಸ್ಥಾನ ಎಲ್ಲ ಸುತ್ತಾರೆ ನೋಡಿ ಫ್ರೆಂಡ್ಸ್, ದೇವರು ರಂಗನಾಥ ಸ್ವಾಮಿ ದೇವರು, ಮಾರಿಕಣಿವೆ ರಂಗನಾಥ ಸ್ವಾಮಿ ದೇವರು ಇದು. ನೋಡಿ ಫ್ರೆಂಡ್ಸ್, ಈಗ ದೇವಸ್ಥಾನ ಎಲ್ಲ ಸುತ್ತಾಡ್ಕೊಂಡು ಕೈ ಮುಕ್ಕೊಂಬಿಟ್ಟು ನಾವು ತಿಂಡಿ ಎಲ್ಲ ಮಾಡ್ಕೊಂಬಂದಿದ್ವಲ್ಲ, ಪಾಪುಗೂ ತುಂಬ ಹಶ್ವಾಗಿತ್ತು, ಹಾಗಾಗಿ ಬೇಗ ಊಟ ಮಾಡೋಣ ಅಂತೇಳ್ಬಿಟ್ಟು ಹೊರಟ್ವಿ. ಆಮೇಲೆ ಅಲ್ಲಿ ಗಾಡಿ ಪೂಜೆ ಒಂದು ಮಾಡಿಸ್ಕೋಬೇಕಾಗಿತ್ತಲ್ವ ಅಂದ್ಕೊಂಡು ಸರಿ ಗಾಡಿ ಪೂಜೆ ಮಾಡ್ಸೋಣ ಅಂತೇಳ್ಬಿಟ್ಟು ಪೂಜಾರನ್ನ ಕರೆದೋಣ ಅಂತ ನಮ್ಮ ರಾಕಿ ಮತ್ತೆ ಬಂದಿದ್ದ.
ಬಾ ಸಾಕು ಬಾ ಬಾ ಸಾಕು ಬಕ್ಕಿರು.
ಹಾಂ ಬಂದ್ಬಿಟ್ಟು ನೋಡಿ ಫ್ರೆಂಡ್ಸ್, ನಮ್ಮ ಪಾಪು ಇಲ್ಲಿ ಹೂವು ಅಲ್ಲಿ ದೇವ್ರ ದೇವರಿಂದೆಲ್ಲ ಹೂವು ಇಟ್ಟಿದ್ರಲ್ವ, ಗುಲಾಬಿ ಹೂವು ತಗೊಂಬಿಟ್ಟು ಎಲ್ಲ ಕಿವಿಗೆಲ್ಲ ಮುಟ್ಕೊಂತಿದ್ದ ನೋಡಿ ಫ್ರೆಂಡ್ಸ್.
ನನಗೆ ಕೊಡು, ನನಗೆ ನನಗೆ ಕೊಡು.
ಅವನಿಗೆಲ್ಲ ಈ ಬತ್ತಿ ಎಲ್ಲ ಹೊಡೆದು ನಾವೆಲ್ಲ ಈ ಬತ್ತಿ ಎಲ್ಲ ಹೊಡ್ಕೊಂಡು ಪೂಜೆ ದೇವಸ್ಥಾನ ಎಲ್ಲ ಫುಲ್ ಸುತ್ತಾರದು ನಮಸ್ಕಾರ ಎಲ್ಲ ಮಾಡ್ಕೊಂಡ್ವಿ.
ಹ್ಞೂ,
ನೋಡಿ ಸೂಪರಾಗಿತ್ತು ಪ್ಲೇಸ್ ಮಾತ್ರ, ಸಖತ್ತಾಗಿತ್ತು.
ಇಲ್ಲಿ ನಡಿಸ್ತೀನಿ ಇಲ್ಲ. ಹಿಂಗಾಸಿ ಹಿಂಗಾಸಿ ಇಲ್ಲಾಸಿ ಇಲ್ಲಾಸಿ ಹೋಗೋದು ಸ್ವಾಮಿ.
ಹಂಗೆ ಗಾಡಿ ಪೂಜೆ ಮಾಡ್ಸೋಕ್ಕೆ ಅಂತೇಳಿ ಕರ್ಕೊಂಬಂದರು ನಮ್ಮ ರಾಕಿ. ಆಮೇಲೆ ಕರ್ಕೊಂಬಂದು ನೋಡಿ ಫ್ರೆಂಡ್ಸ್, ಈಗ ಆಟೋ ಎಲ್ಲ ಪೂಜೆ ಮಾಡಿಸ್ತಾ ಇದ್ವಿ. ನಾವು ಅಪ್ಪಾಜಿ ಸ್ವಲ್ಪ ಅಲ್ಲೇ ಸ್ವಲ್ಪ ರೇಗ್ಸಾಡ್ತಿತ್ತೆ, ಏ ಹೋಗು ಹೋಗು ಹೂವು ಹತ್ರ ಉಸ್ಕೊಂಬಿಟ್ಟು ಅವ್ರ ಹತ್ರ ಚೇಂಜ್ ಇಸ್ಕೊಂಬರೋಗು ಅಂತ ಹೇಳ್ತಿದ್ರು. ಅಂದರೆ ಅವ್ರಿಗೆ ಕೊಡೋದು ಬೇಡ, ಅವ್ರ ಹತ್ರನೇ ಇಸ್ಕೊಂಬ, ಅಂತ ಹೇಳ್ತಿದ್ರು. ಹಂಗೆ ಸುಮ್ಮನೆ ರೇಗ್ಸ್ ಆಡ್ತಿದ್ರು. ನಮ್ಮ ರಾಕಿ ಹೋಗ್ಬಿಟ್ಟು ಅಲ್ಲಿ ಚೇಂಜ್ ಇಸ್ಕೊಂಬಿಟ್ಟು ಅವರಿಗೆ ಪೂಜೆ ಮಾಡಿದ್ದಕ್ಕೆ ಒಂದು ಹತ್ತು ರೂಪಾಯಿ ಚೇಂಜ್ ಹಾಕ್ಬಿಟ್ಟು ಗಾಡಿ ಎಲ್ಲ ಪೂಜೆ ಮಾಡ್ತಾರೆ. ಯಾರಾದರೂ ಇಲ್ಲಿ ಬಂದರೆ ಪೂಜೆ ಗಾಡಿ ಗೀಡಿ ಪೂಜೆ ಮಾಡಿಸೋದಾದರೆ ಪೂಜೆ ಮಾಡಿಸ್ಕೋಬೋದು. ನೋಡಿ ಫ್ರೆಂಡ್ಸ್, ನಮ್ಮ ಪಾಪ ಪೂಜೆ ಮಾಡಿ ನಿಂಬೆಹಣ್ಣೆಲ್ಲ ಇಡ್ತಿದ್ವಲ್ಲ ಗಾಲಿಗೆನ, ಅದಕ್ಕೆ ಆಟೋ ಆಟೋ ಅಂತ ಹೇಳ್ಬಿಟ್ಟು ಅವನಿಗೆ ಮೊದಲೇ ಗೊತ್ತಲ್ಲ ಫ್ರೆಂಡ್ಸ್ ನಿಮಗೆ, ಆಲ್ಮೋಸ್ಟು ನನ್ನ ನನ್ನ ವೀಡಿಯೋಸ್ನೆಲ್ಲ ಫಾಲೋ ಮಾಡೋರಿಗೆಲ್ಲ ಆಲ್ಮೋಸ್ಟ್ ಗೊತ್ತಿರುತ್ತೆ. ನಮ್ಮ ಪಾಪುಗೆ ಆಟೋ ಕಾರು ಬೈಕ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಜಾಸ್ತಿ ಕೇಳೋದೆ auto car bike, auto car bike ಅಂತಲೇ ಜಾಸ್ತಿ ಅವ್ನು ಹೇಳೋದು. ನೋಡಿ ಫ್ರೆಂಡ್ಸ್,
ಏನಪ್ಪ ಇದು? ಏನಿದು?
ಮರದ ನೆರಳ ಹತ್ರ ಬಾ. ಹಾಗೇನೇನು ಟೈಮ್ ಬೇರೆ ಆಯ್ತಲ್ಲ, ಹಾಗೆ ಊಟ ಮಾಡೋಣ ಅಂತ ಬಿಟ್ಟು ನೀನು ಹೋಗಿ ನಾವು ನಡ್ಕೊಂಬರ್ತೀನಿ ಅಂತ ನಡ್ಕೊಂಬಂದ್ವಿ.
ಕಾಳಮ್ಮ, ಇದು ಬನ್ನಿ ಮಹಾಕಾಳಮ್ಮ
ಇಲ್ಲಿ ವರ್ಷ ವರ್ಷ ಜಾತ್ರೆ ಆಗುತ್ತಲ್ಲ, ಇಲ್ಲಿ ಅಂಬೊಡಿಯುತ್ತೆ ಫ್ರೆಂಡ್ಸ್ ದೇವರು, ಇಲ್ಲೇ ಅಂಬೊಡಿಯೋದು ಬನ್ನಿ ಮರದ ಹತ್ರ.
ದೇವರು ಅಂಬೊಡಿಯೋದು ಇಲ್ಲೇ. ಇದ್ರ ಮೇಲೆ ಹತ್ತಿ ತಿರುಗ್ಬೇಕ.
ಇಲ್ಲಿ ಬಂದ್ಬಿಟ್ಟು ಬನ್ನಿ ಮರದ ಒಂದು ರೌಂಡ್ ಹಾಕ್ಬಿಟ್ಟು ಅಲ್ಲಿ ಹೂವು ಗಿವು ಎಲ್ಲ ಕುತ್ ಕಿತ್ಕೊಂಬಿಟ್ಟು ಹೋದ್ವಿ. ರಾಕಿ ಎಲ್ಲ ಹೋಗಿ ಕಾಯ್ತಾ ಇದ್ದ, ಮರದ ನೆರಳ ಹತ್ರ ಹೋಗು ಅಂತ ಹೇಳಿದೆ, ಅಲ್ಲಿ ಹೋಗಿ ಕಾಯ್ತಾ ಇದ್ದ. ಹಾಗೆ ಎಲ್ಲ ಕೈ ಮುಖಂಬಿಟ್ಟು ಇಲ್ಲೂ ಹೊರಟ್ವಿ.
ಮುಳ್ಳಿದ ಕಣ ಇದ್ರಾಗ.
ನಮ್ಮ ಅಪ್ಪಾಜಿ ವಡೆ ತಗೊಂಬರ್ತೀನಿ ಇಲ್ಲೇ ಅಂತ ಬಿಟ್ಟು ಅಲ್ಲೇ ಹೂವು ಹಣ್ಣು ಬಾಳೆಹಣ್ಣೆಲ್ಲ ಸಿಗುತ್ತಲ್ವ, ಅಲ್ಲೇ ವಡೆ ತಗೊಂಡು ಬಂದರು. ನೋಡಿ ಫ್ರೆಂಡ್ಸ್, ಈ ರೀತಿ ಎಲ್ಲ ಹಾಸ್ಕೊಂಬಿಟ್ಟು ಹೊರಗಡೆ ಬಂದು ಅಲ್ಲಿ ಬಾಳೆದೆಲೆ ಸಿಕ್ಕಿದ್ವು. ಅಲ್ಲೇ ರೋಡ್ ಸೈಡ್ ಬರಬೇಕಾದ್ರೆ ಬಾಳೆದೆಲೆ ಕಟ್ ಮಾಡ್ಕೊಳ್ಳೋಣ ಅಂತ ಬಿಟ್ಟು ಅಲ್ಲಿಂದ ಅನ್ಕೊಂಡ್ವಿ. ಈ ಕಡೆ ಎಲ್ಲ ಬಾಳೆ ಬಾಳೆ ಗಿಡ ಜಾಸ್ತಿ ಹಾಕಿರ್ತಾರಲ್ವ, ಹಂಗಾಗಿ ಬಾಳೆ ಎಲೆ ಸಿಗುತ್ತೆ ಅಂತ ಬಿಟ್ಟು ನಾವು ಹಂಗೆ ಬಂದ್ವಿ. ಇಲ್ಲೆಲ್ಲ ಬಾಳೆ ಎಲೆ ತಗೊಂಡು ಈ ಥರ ಹೊರಗಡೆ ಎಲ್ಲ ಫ್ಯಾಮಿಲಿ ಎಲ್ಲ ಕುತ್ಕೊಂಡು ಈ ಥರ ಊಟ ಮಾಡೋದ್ರಿಂದ ಎಷ್ಟು ಖುಷಿ ಆಗುತ್ತೆ, ಮನ್ಸಿಗೆ ನೆಮ್ಮದಿ ಆಗುತ್ತೆ. ಹಾಗೆಯೇ ನಮಗೂ ಮನೇಲಿ ಇದ್ದು ಇದ್ದು ಸಿಕ್ಕಾಪಟ್ಟೆ ಬೋರ್ ಆಗಿರುತ್ತಲ್ಲ, ಹಿಂಗೆ ಹೊರಗಡೆ ಒಂದು ಸಲ ಕರ್ಕೊಂಬಂದರೆ ನಮಗೆ ಹೆಣ್ಮಕ್ಳಿಗಂತೂ ಫುಲ್ ಖುಷಿ ಆಗಿಬಿಡುತ್ತೆ. ಫ್ಯಾಮಿಲಿ ಕರ್ಕೊಂಡೋಗಿ ಈ ರೀತಿಯಾಗಿ ವಾರಕ್ಕೊಂದು ಸತಿ ಆಯಿತು, ಇಲ್ಲ ಒಂದು ಹದಿನೈದು ದಿವ್ಸಕ್ಕೊಂದು ಆಯಿತು, ಈ ಥರ ಕರ್ಕೊಂಡೋಗಿ ಫ್ಯಾಮಿಲಿ ಹೋಗ್ಬಿಟ್ಟು ಈ ಥರ ಊಟ ಹೊರ್ಗಡೆ ಹೋಗಿ ಊಟ ಮಾಡ್ಕೊಂಡ್ರೆ ಏನೋ ಒಂಥರ ಖುಷಿಯಾಗುತ್ತೆ. ಆಮೇಲೆ ವಡೆನೂ ಅಲ್ಲಿ ಸೂಪರಾಗಿತ್ತು, ಸಖತ್ತಾಗಿತ್ತು ವಡೆ ಎಲ್ಲ ಮಾತ್ರ. ಹಾಗೆ ಬಜ್ಜಿನೂ ಕಟ್ಟಿಸ್ಕೊಂಬಂದಿತ್ತು ನಮ್ಮ ಅಪ್ಪಾಜಿ. ಹಾಗೆ ಹೊರಗಡೆ ಎಲ್ಲ ಕುತ್ಕೊಂಡು ಊಟ ಎಲ್ಲ ಮಾಡಿದ್ವಿ. ಹೆಣ್ಮಕ್ಳು ಇನ್ನೇನು ಕೇಳ್ತಾರೆ ಹೇಳಿ, ಇಷ್ಟೇ ಕೇಳೋದು ಹೆಣ್ಮಕ್ಳು. ನಮ್ಗೆ ಅದು ಬೇಕಿದ್ದು ಬೇಕಂದ್ರೆ ಕಡೆ ಹೊರಗಡೆ ಒಂದು ಸಲ ಕರ್ಕೊಂಡೋಗಿ ಈ ಥರ ಎಲ್ಲ ಊಟ ಮಾಡೋಣ ಅಂತಬಿಟ್ಟು ಅವ್ರಿಗೆ ಹೆಣ್ಮಕ್ಳಿಗೆ ಫುಲ್ ಖುಷಿಯಾಗಿರುತ್ತೆ, ಖುಷಿಯಾಗುತ್ತಲ್ವ. ಹಾಗೆ ನಮ್ಮ ಪಾಪು ಹುಟ್ಟಿದ ಮೇಲೆ ನಾವು ಇದೇ ಹೊರಗಡೆ ಮೋಸ್ಟ್ಲಿ ಫಸ್ಟ್ ಟೈಮ್ ಅಂತ ಅನಿಸುತ್ತೆ ಈ ಥರ ಎಲ್ಲ ಊಟ ಮಾಡ್ತಿರೋದು. ಹ್ಞೂ ಹೊರಗಡೆ ಕರ್ಕೊಂಬಂದು ಇದೇ ಫಸ್ಟ್ ಟೈಮ್ ಅವನಿಗೆ ಈ ಥರ ಎಲ್ಲ ಹೊರಗಡೆನೇ ಊಟ ಮಾಡಿಸಿ ಈ ಥರ ಎಲ್ಲ ಖುಷಿಯಾಗಿ ಎಂಜಾಯ್ ಮಾಡಿದ್ದು ಅನಿಸುತ್ತೆ. ಹಾಗೆ ನೋಡಿ ಫ್ರೆಂಡ್ಸ್, ಎಲ್ಲ ಊಟ ಎಲ್ಲ ಮುಗೀತು. ನಾನು ಅಮ್ರಾಕೆ ಹೋಗ್ಬಿಟ್ಟು ರೀಲ್ಸ್ ಮಾಡ್ಕೊಂಬರ್ತೀನಿ, ನಮ್ಮ ನಮ್ಮಮ್ಮ ನಮ್ಮ ಪಾಪಗೆ ಊಟ ಮಾಡಿಸ್ತಿದ್ರು. ಅಷ್ಟೋ ತನಕ ಏನು ಮಾಡೋದು ಸುಮ್ಮನೆ ಅಂತಬಿಟ್ಟು ಅಷ್ಟಾಗ ಒಂದು ರೀಲ್ಸ್ ಮಾಡ್ಕೊಬರೋಣ ಅಂತೇಳ್ಬಿಟ್ಟು ಹೋಗಿ ರೀಲ್ಸ್ ಮಾಡ್ಕೊಬಂದ್ವಿ. ಪಾಪದ ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಅದೇ ಅಪ್ಪಾಜಿ ಟೈಮ್ ಆಗಿತ್ತಲ್ಲ, ಹಂಗಾಗಿ ಬೇಗ ಹೊರಡೋಣ ಅಂತೇಳಿ ನಾವು ಹೊರಟ್ವಿ. ನೋಡಿ ಫ್ರೆಂಡ್ಸ್, ನಮ್ಮ ಪಾಪು ಎಷ್ಟು ಚೆನ್ನಾಗಿ ಆಟಾಡ್ತಿದ್ದಾನೆ ಅಂತ ಹೇಳ್ಬಿಟ್ಟು ಹೊರಗಡೆ ಗ್ರೀನಾಗಿ ಎಷ್ಟು ಚೆನ್ನಾಗಿ ಹಸಿರೆಲ್ಲ ಕಾಣಿಸ್ತಿದೆ. ನಮ್ಮ ಪಾಪು ಅಂತೂ ಫುಲ್ ಖುಷಿ, ಗಿಡ ಮರ ಎಲ್ಲ ನೋಡಿ. ಕೆಳಗಡೆ ಬಿಟ್ಟರೆ ಸಾಕಪ್ಪ ಎಲ್ಲ ಓಡಾಡ್ಬಿಡ್ತೀನಿ ಅಂತಿದ್ದೆ. ಅಂದರೆ ನಾನು ಸ್ಲಿಪ್ಪರ್ ಗಿಪ್ಪರ್ ಏನೂ ಹಾಕೊಂಬಂದಿರಲಿಲ್ಲ, ಹಂಗಾಗಿ ಅವನು ಕೆಳಗಡೆ ಬಿಡ್ತಿರ್ಲಿಲ್ಲ. ನೋಡಿ ಫ್ರೆಂಡ್ಸ್, ಆಲ್ಮೋಸ್ಟ್ ಹೊರಟ್ವಿ ನಾವು. ಇನ್ನೇನು ಟೈಮ್ ಆಗ್ತು ಅಂತ ಬಿಟ್ಟು ಅಪ್ಪಾಜಿಗೆ ಏನೋ ಬ್ಯುಸಿ ಇದ್ದಾರೆ ಅಂತ ಬಿಟ್ಟು ಹೊರಟ್ವಿ. ನೋಡಿ ಅವನು ಮಲ್ಕೊಂಡಿದ್ರು ಫುಲ್ ತರಲೆ.
ನಿದ್ದೆ ಮಾಡೋ ಟೈಮಲ್ಲೂ ತರಲೆ ಮಾಡ್ತಾನೆ ಇರ್ತಾನೆ, ಏನಾರು ಒಂದು ಕೆತೆ ಮಾಡ್ತಿರ್ತಾನೆ. ಹಾಗೆ ನೋಡಿ ಫ್ರೆಂಡ್ಸ್, ಇನ್ನೇನೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಊಟ ಗೀಟ ಮಾಡ್ಕೊಂಡು ಆರಾಮಾಗಿ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಮಾಡಿಕೊಂಡು ಎಲ್ಲ ಹೋಗ್ತಾ ಇದ್ದೀವಿ ನೋಡಿ ಫ್ರೆಂಡ್ಸ್ ಅಲ್ವಾ. ಎಷ್ಟು ಖುಷಿ ಆಯಿತು. ಆಮೇಲೆ ಮನೆಗೆ ಬಂದ ತಕ್ಷಣ ಪಾಪು ಸ್ನಾನಕ್ಕೆ ಏನೋ ಮಾಡಿಸ್ತಿಲ್ಲ, ದೇವಸ್ಥಾನದಿಂದ ಬಂದ ತಕ್ಷಣ ಪೂ ಸ್ನಾನ ಮಾಡಿಸ್ಬಾರ್ದು. ಹಾಗೆ ಕೈಕಾಲು ಮುಖ ತೊಳೆದು ಬಟ್ಟೆ ಚೇಂಜ್ ಮಾಡಿದೆ. ಇದು ನೆಕ್ಸ್ಟ್ ಡೇ ನಾವು ಅಪ್ಪಾಜಿ ನಮ್ಮ ತೋಟದಲ್ಲಿ ಕಾಯಿ ಜಾಸ್ತಿ ಆಗಿದ್ವು ಅಂತಬಿಟ್ಟು ಫೋನ್ ಮಾಡಿ ಹೇಳಿದ್ರು. ಹಂಗಾಗಿ ಹೋಗಿ ಕಾಯಿ ಕೆಡಿಸ್ಕೊಂಡು ಬಂದ್ವಿ. ಆಮೇಲೆ ನೋಡಿ ಅಮ್ಮ ಎಲ್ಲ ಎಳ್ನೀರು ಕಿತ್ಕೊಡ್ತಿತ್ತು. ಹಂಗಾಗಿ ನಾನು ಎರಡು ಎಳ್ನೀರು ಕುಡಿದೆ. ಸಖತ್ತು ಸಕ್ಕರೆಯಾಗಿ ಸ್ವೀಟಾಗಿ ಚೆನ್ನಾಗಿತ್ತು. ಹಂಗಾಗಿ ಎರಡು ಎಳ್ನೀರು ಕುಡಿದೆ. ಓಕೆ ಫ್ರೆಂಡ್ಸ್, ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಇದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೊಂದು ವಿಡಿಯೋ ಇರಲಿ ಅಂತ ಬಿಟ್ಟು ಇದನ್ನು ಅದಕ್ಕೆ ಸ ಆ್ಯಡ್ ಮಾಡಿದ್ದೀನಿ ಅಷ್ಟೇ. Okay friends, bye.